ಅಲ್ಲ ಬೇಯವ, ಹುಟ್ಟಿದ್ರೆ ಹೆಂಗ್ ಹುಟ್ಟಿದೆ ಅಂತೀನಿ ನೀನು?
ಯಾಕಪ್ಪ?
ಏಳು ಹುಟ್ಟಿದೇನೆ?
ಯಾಕೆ ನಾ ಏನ್ ಮಾಡೀನಿ?
ನೀ ಏನ್ ಮಾಡಿದಲ್ವಾ, ಊರಿಗೆ ಬರೋದ್ನಾಗ ಫೋನ್ ಮಾಡ್ದು ಬರ್ಬೇಕು.
ಈಗ ಏನಾತು?
ಏನತ್ತಲ್ವಾ ಮಗಳ, ನೀ ಬರೋದ್ ನೋಡಿ ಆ ಮುತ್ತ ಕುಡ್ದಿ ಕುಡ್ದ ಕಿಸಿ ಎಲ್ ಬೇಕ ಒದ್ದಾಡ್ತಾನವ.
ಅವನ್ ಕುಡ್ದ ನಾನೇನ್ ಮಾಡ್ಲಪ್ಪ?
ಅಲ್ವಾ, ನೀ ಮುತ್ತು ಕೊಡ್ಬೇಕಂತ ನಾ ಮಾತ್ ಕೊಟ್ಟಿದ್ನಲ್ಲ, ಅದಕ್ಕೆ ಅವ ಕುಡ್ದಕಿ ಎಲ್ಲಿ ಚ- ಚರಂಡಿ ಅನ್ನಲ್ಲ, ತಿಪ್ಪೆ ಅನ್ನಲ್ಲ, ಎಲ್ಲಿ ಬೇಕೆಲ್ಲ ಕುಡ್ದ ಕಿಸಿ ಮುಕ್ಳು ತುಂಬಾ ಹಿಡ್ಕೊಂತ ಅಡ್ಡಾಡ್ತಾನವ.
ಹಾ. ಅಪ್ಪ, ಈಗ ನಾನೇನ್ ಮಾಡ್ಲಿ? ಆಲ್ರೆಡಿ ನನಗ್ ಮದ್ವೆ ಆಗಿ ನನ್ ಸಂಸಾರ ನಾನ್ ಚೆನ್ನಾಗಿದ್ದೀನಿ. ಅವ್ನ್ ಕುಡಿದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಸುಮ್ನೆ ಬಾ. ಓ ಹಂಗಾರೆ ಇವಾಗ ಅವನಿದ್ರೆ ನಾನು ಊರಿಗೆ ಬರ್ಬಾರ್ದಾ? ನೀನ್ ಒಳ್ಳೆ ಚೆನ್ನಾಗ್ ಹೇಳ್ತೀಯ, ಹೋಗಪ್ಪ.
ಅಲ್ಲವಾ, ಎಷ್ಟೊತ್ತಂತ ನಡ್ಕೊಂಡ್ ಹೇಳುವ, ನನ್ನ ಕಾಲ್ ಸು ಅಡ್ಡಾಡಿಸಿ ಕಾಲ್ ಬ್ಯಾನ್ ಆಗ್ತಿದ್ವ, ಇರೋದೊಂದು ಕಾಲ್ ಐತೆವ. ಆ ಬಿಬರ್ ಸುಳೆ ಮಕ್ಳು ಫೋನ್ ಮಾಡ್ಕಿಸಿ ಗಾಡಿ ತರ್ಸೋ ಕೇಳ ಮೇಡಮ.
ಬೇಡ ಬಾ, ಇನ್ನೇನ್ ಇನ್ನ ಸ್ವಲ್ಪ ದೂರ ಅಲ್ವಾ, ನಡ್ಕೊಂಡ್ ಹೋದ್ರಾಗುತ್ತೆ.
ಯಪ್ಪೋ, ಇನ್ನ ಎರಡು ಕಿಲೋಮೀಟರ್ ಐತೆ ಅಲ್ವಾ, ನಡ್ಕೊಂತ ಆಗಲ್ವಾ, ನೀ ಕೈ ಮುಗ್ತೀನಿ.
ಏ ಬಾರಪ್ಪ, ನೀನ್ ಬಾ, ಇನ್ನ ಸ್ವಲ್ಪ ದೂರ ಅಷ್ಟೇ, ಹಿಂಗೆ ಏನಾರ ಮಾತಾಡ್ಕೊಂಡ್ ಹೋದ್ರ.
ವಾ, ನನ್ ಕೊಲ್ಲಿಡ್ತೀವೋ ನಿನ್ನವು, ನನ್ ಕೊಲ್ಲಿಡ್ತಿ.
ಏ ಬಾ, ಮನೆಗ್ ಹೋದಾಗ ಮಸಾಜ್ ಮಾಡ್ತೀನಿ, ಮತ್ತೆ ಹಿಂಗ್ಯಾಕ್ ಮಾಡ್ತಿ?
ನನಗ್ ತ್ರಾಸ ನನಗವ್ವ, ನಿನಗೇನ್ ಗೊತ್ತಾಗ್ತ ನನ್ ತ್ರಾಸ ಇರೋದ?
ಅಯ್ಯೋ ಅಪ್ಪ, ಆದ್ರೂ ನೀನ್ ಎಷ್ಟ್ ಸ್ಟ್ರಾಂಗ್ ಇದ್ಯಾ ನೋಡು. ಏನಾಗಲ್ಲ ಸ್ವಲ್ಪ.
ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ನಾವು ಉಬ್ಬಿಸ್ಬೇಡವ ಮಗಳ, ನನ್ ಬ್ಯಾನ್ ಇಲ್ಲೇ ಆಗಿದ್ದಿದ್ದಿ.
ಏ ಅಪ್ಪ, ನಿನ್ನ ಸ್ವೀಟ್ ಅಪ್ಪ ಅಲ್ವಾ? ಬಾ, ಒಂದ್ ಸ್ವಲ್ಪ ದೂರ ಹಿಂಗೆ ನಡ್ಕೊಂಡ್ ಹೋಗೋಣ, ಅಲ್ಲೆಲ್ಲ ಜ್ಯೂಸ್ ಕೂಸ್ ಏನಾದ್ರು ಕುಡ್ಕೊಂಡ್ ಹೋಗೋಣ ನೋಡು.
ಯೋ, ಇಲ್ಲಿ ಅಂಗಡಿ ಎಲ್ಲಿತೀವೋ ನೀನ್? ಅವನು ಒಂದು ಅಂಗಡಿ ಕಾಣವಲ್ಲ, ಎಲ್ಲರ ಚರಂಡಿ ನೀರ್ ಕುಟ್ಟಿಸಿ ಹೋಗ ನೋಡಿ, ಅವ್ನು ಅವ್ನು ನೀರ್ ಅಡಿಗೆ ಆಗೈತಿ.
ಏ ಏ ಅಪ್ಪ, ಹಂಗೆಲ್ಲ ಮಾತಾಡ್ಬೇಡ. ಅಲ್ಲೊಂದ್ ಜ್ಯೂಸ್ ಅಂಗಡಿ ಇತ್ತಲ್ಲ, ಮುಚ್ಕೊಂಡ್ಬಿಟ್ರಾ?
ಅಯ್ಯಯ್ಯ, ಅಲ್ಲಿ ಮುದುಕಿ ಅಲ್ಲಿ ಮುದುಕಿ ಕುಂತಾಳ ಓನು ಆಗ ಅಲ್ಲ ಕೈ ಮಾಡಾಕ್ತಿದ್ ನೋಡಗ.
ಏನು ಮುದ್ಕಿನ ಅಷ್ಟ ನೋಡ್ತಿದ್ಯಲ್ಲ?
ಅಲ್ಲವ, ಹಲ್ಲ ಕಾಣವಲ್ಲ ಹಂಗಾಗ್ತಾವ ಅಮ್ಮ.
ಹೌದೇನಾ? ಆದ್ರೂ ಅಪ್ಪ.
ಇಲ್ಲವ, ವಯಸ್ಸಾಗೈತಿ ಅಮ್ಮಂದ.
ಹಾ
ಬರ್ತಾ ಬರ್ತಾ ನಂದು ಎಲ್ಲ ಹಲ್ಲು ಹೋಕ್ಕವ, ಹಲ್ಲು ಹೋಕ್ಕವ, ಎಲ್ಲ ಕೂದನ್ ಹೋಕ್ಕವ.
ಹ್ಞೂ ಅದೇ ಅಮ್ಮ ಇರ್ಬೇಕಿತ್ತು ನಿನಗೆ, ಯಾವಾಗ್ಲೂ ಹೊಡ್ದು ಹೊಡ್ದು ಸರಿ ಸರಿಯಾಗಿ ಹಾಕ ಬ್ಯಾಗ.
ಯಪ್ಪ, ವಜ್ಜೆ ಆತಾವ ಬ್ಯಾಗ್. ಏ, ನನ್ನ ಪ್ಯಾಂಟ್ ಬ್ಯಾಗ್ ಹೊತ್ಕೊಂಡ್ ನನ್ನ ಪ್ಯಾಂಟ್ ಲೂಸ್ ಆತಾವ.
ಅದೇ ಅದಕ್ಕ.
ಹಾ, ಕುಂತ್ ನೋಡಿ ಈ ಜಾಗಕ್ಕ ಕರೆಕ್ಟ್.
ಯಾಕಪ್ಪ ಅಷ್ಟೊಂದ್ ಪ್ಯಾಂಟ್ ಲೂಸ್ ಆಗೈತಿ? ಟೈಟ್ ಆಗಿರೋ ತಗೊಳೋದಲ್ವಾ?
ಬೇ ಯವ್ವ, ಮೊದಲು ಪ್ಯಾಂಟ್ ಟೈಟ್ ಇತ್ತ, ಯಾವಾಗ ನಿಮ್ಮ ಅವ್ವ ಮಾಡ್ಕೊಂಡಿಂದಲೇ ನನ್ ಪ್ಯಾಂಟ್ ಸಡ್ಲಾತ್ ನೋಡು.
ಹಾ. ಏ ಯಾಕಪ್ಪ? ಅಪ್ಪ, ಆದ್ರೂವೆ ಮದ್ವೆಗಿನ್ನ ಮುಂಚೆ ಈ ಲವ್ವು ಡವ್ವು ಆತರ ಏನಾರ ಇತ್ತೇನಪ್ಪ?
ಆ ಸುದ್ದಿ ಎತ್ತಬೇಡ ನಿನ್ನವನ, ಆ ಸುದ್ದಿ ಎತ್ತಿದ್ರ ನನ್ನ ನರಗಳ ಸಡ್ಲಾಕ್ಕವ.
ಏ ಆಯ್ತಿರ್ಲಿ, ಹೇಳಪ್ಪ.
ಏನ್ ಹೇಳ್ಬೇಕ ಆ ವಿಷಯ ಕೇಳ್ರ?
ಏ ಎಷ್ಟ್ ನಗ್ತಿಪ್ಪ, ಹೇಳ. ಯಪ್ಪ, ಈ ನಮ್ಮನೆ ನಗದ, ಹೇಳಪ್ಪ. ಏ ಹೇಳಪ್ಪ, ಎಷ್ಟ್ ನಗ್ತಿ? ಅಯ್ಯೋ ದೇವ್ರೇ, ಯಾಕ ಯಾಕ ನಗ್ತತಿ? ಅಯ್ ಹೇಳಪ್ಪ, ನಾನೇನಾರ ಕೇಳ್ಬಾರ್ದು ಕೇಳಿದ್ನೇನಾ?
ಎಷ್ಟ್ ನಗಕತ್ತಿ ಹೇಳಪ್ಪ.
ಏನ್ ಹೇಳ್ಬೇಕು ನಿನ್ನ ಅವನ, ಖುಷಿ ಆಗಿದ್ದಿ, ಖುಷಿ ಖುಷಿ.
ಎಷ್ಟ್ ಕೂಲ್ ಆಗಿದ್ಯೋ ಚಿಕ್ಕಳ.
ತಗೋರವ ನೀನು ತಗೋ, ಈ ಕಾಲ್ ಮರ್ ತಗೊಂಡ್ ಕಟ್ಟಿದ್ ಬಿಡು, ಅವಾಗ ಬರೋಬರ್ ಆಗುತ್ತ.
ಯಾಕಪ್ಪ ಹಿಂಗ್ಯಾಕ್ ಮಾಡಕತ್ತಿ?
ಯಾಕೆ ಏನ್ ಅನ್ಬೇಕು ಯಾವ ಮಗಳ, ಹುರುಪಿಲ್ಲಿ ಅದಕ್ಕೆ ಹೆಂಗ್ ಬೇಕು ಹೊಡೆದ್ರೆ ಹೆಂಗ ಅಣವ?
ನಾನ್ ಸುಮ್ನೆ ತಮಾಷೆಗ್ ನಿನ್ನಾಕತ್ತೀನಿ ಅಷ್ಟೇ.
ಯಾ ತಮಾಷ್ ಬೇ ನೀನ್ ಅವನ, ಎಲ್ಲಾ ಹೊಡೆದ್ ಹೊಡೆದ್ ಈ ಸೈಡ್ ಎಲ್ಲ ಮುರಿದು ಹೋಗ್ಯಾವ.
ಏ ಬಾರಪ್ಪ, ಅದು ಮನ್ಸಿಗೆಲ್ಲ ಹಚ್ಕೊಳಕ್ ಹೋಗ್ಬೇಡ ನೀ.
ಮನ್ಸಿಗೆ ಹತ್ಕೊಳ್ಳಲ್ಲವ ಮಗಳ, ಈ ಸೈಡ್ ಕೆಳಗ ನಿಮ್ಮ ಹೊಡೆದ್ ಹೊಡೆದ್ರ ನನ್ನ ಕಾಲ ಮುರಿದಿಟ್ಟಾಳ, ನೀ ಹೊಡೆದ್ ಹೊಡೆದ್ ನನ್ನ ಕೈಯಲ್ಲಿ ಮುರಿದು ಇಡ್ತೀವಿ ನೋಡುವ ಮಗಳ.
ಬಾರಪ್ಪ, ನಿನ್ ಬಾಳ್ ಶಾನ್ ಹಾಕದಿಲ್ಲ, ಬಾ ಹೋಗು,
ನಡಿವ ಮಗಳ, ಹೋಗೋಣ ನಡಿ.
ಸಾವ್ಕಾಸ್ ಬಾ.
ಆತವ್ವ.
ಒಡಿಯ ಹುಷಾರು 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 ಹುಷಾರಾಗ್ ಬಾ.
ಆ ಮುರಿದಿಟ್ಟು ಬಿದ್ದಿದ್ಯಾ
ನೀ ಹುಷಾರಪ್ಪ, ಬ್ಯಾಗ್ ಸರಿಯಾಗಿ ಹಾಕು.
ನನ್ ಪ್ಯಾಂಟ್ ಲೂಸ್ ಆಗತ್ತಿದ್ದಿ.
ಅಯ್ಯೋ ಏನಪ್ಪ ನಿಂದು, ಬಾ.
ಯವ್ವ ಮಗಳ, ಬ್ಯಾಗ್ನಾಗ ಏನಿಟ್ಟೆವ ಎಷ್ಟು ಒಜ್ಜಿ ಕಾಣುತ್ತಲ್ಲ
ಹಾ ನನ್ನ ಬಟ್ಟದವ್ ಕಣಪ್ಪ.
ಬಟ್ಟೆಲು ನಿನ್ನವನು ಸಜ್ಜಿ ಚೀಲ ಆಗ್ಬಿಟ್ಟಿದ್ದಿ. ನನ್ನ ವಯಸ್ಸಿನಾಗ ಸಜ್ಜಿ ಚೀಲ ಹೋದ್ರು ಇಷ್ಟು ತ್ರಾಸ ಇದ್ದಿಲ್ಲವ. ಈ ಬ್ಯಾಗ್ ಎಷ್ಟು ವಜ್ಜೆ ಆಯ್ತು ನಿನ್ನವನ.
ಏ ಆತಪ್ಪ ಕೊಡು, ನಾನೇ ಹೊತ್ಕೊಂತೀನಿ ಕೊಡು.
ತಗೋ ಮಗಳ. ಯವ್ವ ಮಗಳ, ನಿನ್ನ ಗಂಡಗ್ರ ಫೋನ್ ಮಾಡವ, ಅಲ್ಲಿಂದ ನಡ್ಕೊಂಡ್ ಬರಕ ನಾ ಭಾಳ ತ್ರಾಸ ಆತ.
ನೀ ಹೇಳು,
ಗಾಡಿ ತಗೊಂಬರ್ತಾನ ಅವ ಬೇವ್ರ ಮಗ ಜಲ್ದಿ ಬರ್ತಾನ, ಫೋನ್ ಮಾಡ.
ಅದ್ ಫೋನ್ ಆದ್ರೂ ಕೊಡು.
ತಗೋ ಮಗಳ, ಫೋನ್ ಹಚ್ಚ ನಿನ್ ಗಂಡಗ.
ಹಲೋ, ಎಲ್ಲಿದ್ದೀರಾ? ಹೌದಾ, ಯಾವಲ್ಲ ಇಲ್ಲೇನಾ? ಈಗ ನಾನು ಅಪ್ಪ ನಡ್ಕೊಂಡ್ ಬರ್ತಾ ಇದ್ವಿ, ನೀವು ಬರ್ತೀರಾ ಹೆಂಗೆ? ಹೌದಾ, ಹ್ಮ್ ಸರಿ ಆಯ್ತು, ನಾವೇ ಬರ್ತೀವಿ ಬಿಡಿ. ಹ್ಮ್
ಏನ್ ಹೇಳ್ದವಾಗ?
ಈ ಅಪ್ಪ ಅವ್ರು ಇಲ್ಲೇ ಹೊಲ್ದಲ್ಲಿ ಕೆಲ್ಸ ಮಾಡ್ತಾ ಇದಾರಂತೆ, ಅದಕ್ಕ ನಾವೇ ಇನ್ನೇನ್ ನಡ್ಕೊಂಡ್ ಹೋಗೋಣ ಬಾರಪ್ಪ, ಇನ್ನೇ ಒಂದ್ ಸ್ವಲ್ಪ ದೂರ ಅಲ್ವಾ.
ಆ ತಗೋ ನಡುವ ನಡ್ಕೊಂತ ಹೋಗು, ನಾನು ಹಣೆ ಬರ್ಕ ನಡ್ಕೊಂಡ್ ಬರ್ಲಿ ಬರತ್ತಲ್ಲವ ಇವತ್ತು ಅಂತೀನಿ.
ಏ ಇಲ್ಲೇ ಅಪ್ಪ, ಅದು ಏರಿ ಕಾಣಕತ್ತೈತಲ್ಲ, ಏರಿ ಹತ್ತಿ ಕೆಳಗ್ ಇಳಿದ್ರೆ ಅಲ್ಲೇ ಹೊಲ ಕಾಣಿಸ್ತದ ಬಾ.
ಸರಿ ಸರಿ ನಡಿ, ನಡ್ಕೊಂತ ಹೋಗು ನಡವ.
ಹ್ಮ್ ಬೇಗ ಬೇಗ ಬಾ, ಜಲ್ದಿ ಒಂಚೂರು ಬಿಸ್ಲೈತಿ.
ಕರೆಂಟ್ ಒಂದ್ ಯಾವಾಗ ಬರ್ತೇನೋ ಹಾಳಾದನು ಬೇಕಾದು ಬರಂಗಿಲ್ಲ, ಬ್ಯಾಡಾದವು ಬರ್ತವ. ಆತೋಡು ನಾನು ಏನ್ ಊರಿಗೆ ಹೋಗೋಣಕ ಒಳ್ಳೆ ತಲೆ ತಿನ್ನಕ್ ಬಂದ್ಲಪ್ಪ. ಇಲ್ಲಾರ ನೆಟ್ಟಗಿರುತ್ತ, ಅದನ್ನ ಇಲ್ಲಿದ್ರ ಬಳೆವು. ನಮ್ಮ ಮಾವರ ಹೆಂಗ್ ಬಿಟ್ಟಿದ್ದ ನೀವು ಅಂತಿ ನಾನು. ಅದು ಎರಡು ದಿನಕ್ಕೊಮ್ಮೆ ಮಗಳು ಊರಿಗೆ ಹೋಗತ್ತ, ಇವ ಮತ್ತೆ ಒಳ್ಳೆ ಕರ್ಕೊಂಬಂದ್ಬಿಡ್ತಾನ.
ಸೇಮ್ ಅವ್ರ ಅಪ್ಪ ಇದ್ದಂಗನ. ಅವ ಅಂತೂ ಕೆಟ್ಟ ಒಣ ಬಡಿವಾರ್ಸಲ ಮಗ ನಮ್ಮ ಮಾವ. ಬಾಬಾ ಮತ್ತೆ ಅವನೇನು ನೆಟ್ಟ ನಡ್ಯಕ್ ಬರಂಗಿಲ್ಲ ಮಗ, ಮ್ಯಾಲ ಕೋಟ ಮತ್ತೊಂದು ಟೊಪಿಗೆ ನೋಡ್ಬೇಕು. ಇಪ್ಪತ್ತೇಳು ಮಂದಿ ತಲೆ ಸಾಲ ಮಾಡ್ಯಾನವ. ಸಾಲ ಮಾಡಿ ಕೋರ್ಟ್ ತಂದೈತಿ ಅರುಗೇಡಿ ಅಂತ ಅರುಗೇಡಿ ನಮ್ಮ ಮಾವ. ನನಗೂ ಮೊದಲಾಗ ಗೊತ್ತಾಗಿದ್ರ ಇದನ್ನಾರ ಯಾಕೆ ಮದ್ವೆ ಮಾಡ್ಕೊಂಡಿದ್ಯಾ, ನನ್ನ ಯಾಮಾರಿಸ್ಬಿಟ್ಟವ. ಕೋರ್ಟ್ ನೋಡಿ ನಾನು ಏನ್ ನಮ್ಮ ಮಾವನು ರಿಚ್ ಪಾರ್ಟಿ ಅಂತೀನಿ, ರಿಚ್ ಪಾರ್ಟಿ ಅಲ್ಲ ಇದು, ಒಳಗೆ ಗಿಚ್ ಪಾರ್ಟಿ ಅದು. ಏನಿಲ್ಲ ಗುಂಜಸ್ ಆಯ್ ಹೋಲ್ ಬಿಡು, ಇದ್ರ ಅವಾರ ಏನ್ ನಮ್ ಕೊಡೋದು ಆಟ ಆಗೈತಿ. ಕರ್ಕೊಂಬರಾಕತ್ತಾನೀಗ. ಕಿರಿಕಿರಿ ಮಾಡ್ಲಿಲ್ಲ ಅಂದ್ರೆ ಸಾಕು ಮರ, ಇವನು ಅವನು ಕಿರಿಕಿರಿಗೆ ಬೇಸರ ಹೋಗೈತಿ. ಉಣ್ಣಾಕ ತಿನ್ನಕ ಎಲ್ಲ ಆರಾಮ ಐತಿ, ಅದು ಅವನು ಸಗ್ಲ ಮುಗ್ಲಿದ್ದಂಗ ಇಟ್ಟಿಟ್ಕ ಜಗಳ ಜಗಳ ಕಿರಿಕಿರಿ ಕಿರಿಕಿರಿ ಇರ್ಬಾರ್ದು ಏನಿದ್ರು ಅವನು. ಕಿರಿಕಿರಿ ಅನ್ನಕೇನು ಸುಮ್ಮ ಒಣ ಕಿರಿಕಿನ ಬಾಯಿ ಹೆಣ್ಮಕ್ಳ ಬಾಯಿನಿಂದ ಆತಿರೋವು ಏನು ಮಾಡಕ್ಕಿಲ್ಲ. ಮತ್ತೆ ಸಂಭಾಳ್ಸ್ಕೊಂಡ್ ಹೋಗದ ಬರ್ಲ್ತವ ಕರ್ಕೊಂಬರಾಕತ್ತಾನಂತ. ಅವ ಅವ್ರಿಗೂ ಒಂದೊಂದು ಆಸೆ ಇರತ್ತೆ, ಮತ್ತೆ ಇನ್ನೇನು ಮಾಡೋದ. ಮಗಳು ತವ್ರ ಮನ್ಯಾಗ ಇಟ್ಕೊಂಡ್ ಕುಂತ್ರ ಮಂದಿ ಏನ್ರ ಅಂತಾರತ್ತ. ನಾವು ತಿಳ್ಕೊಬೇಕು, ಅವ್ರಿಗೆ ಏನದಲ್ಲ ನಮಗೂ ಕಾಲ್ ಮೇಲೆ ಹೊಡ್ಯಾರ ಮಂದಿ. ಏನ್ತಿನ ಮಗ ಅಲ್ಲಿ ತವ್ರ ಮನ್ಯಾಗ ಬಿಟ್ಟು ಕುಂತ ಮಗ ಗೂಳಿ ಅಡ್ಡಾಡ್ದಂಗೆ ಅಡ್ಡಾಡ್ತಾನ, ನಮಗೂ ಒಂದಿಟ್ಟು ಎಲ್ಲಿ ಇಡಾರ ಹಂಗ ಅವ್ರು. ಮತ್ತೆ ಅವ್ರದ್ದು ಬಾಳೆ ಸುದ್ದ ಆಗ್ಬೇಕು, ಅವ್ರಿಗೆ ಯಾರು ಅನ್ಬಾರ್ದು ನಮ್ಗೆ ಯಾರು ಅನ್ಬಾರ್ದು ಅಂದ್ರೆ ಮತ್ತೆ ನಮ್ಮ ಹೆಂಡ್ತಿ ನಾವು ಮನ್ಯಾಗ ಕರ್ಕೊಂಡ್ ಕೂರ್ಬೇಕು. ಬರ್ಲಿ ನೋನ್ ಅವಾಗ ನೋನ್ ಅರಾಗ ಹೆಣ್ಮಕ್ಳು ಇದ್ರ ಬಾಳೆನ ಬೇರೆ ಅದು. ಹೊಲ ಪಲ ಒಂದಿಟ್ಟು ಸ್ವಚ್ಛ ಇತ್ತು, ಮನೆ ಮುಂದೆ ಕಸ ಹೊಡ್ಯೋದಾಗಲ್ಲ ನಮ್ಮಿಂದ. ಮನೆ ಮುಂದೆ ಅನ್ನೋದು ಅಂಗಳನ ತಿಪ್ಪೆ ಆಗ್ಬೇಕು. ನಮ್ದು ಲೆಕ್ಕ ಚಲೋ ಆತ. ಏನ್ ದನ ಬಿದ್ದು ಏನ್ ಮಾಡಿದೆ ಇಲ್ಲಿ ಹೊಲಕ್ಕೆ? ಈಗ ಬರ್ತಂದ್ರ ಬರೋ ಟೈಮ್ ಆಗೈತಿ, ಇವ್ರ ಬರ್ತಾರ. ಬಂದ್ರ ಇಲ್ಲೇ ಕಟ್ಟಿ ಮುಂದೆ ಕುಂತಿರ್ತಾರ. ಹೋಗ್ಯಾರಲ್ಲ ಬರ್ಲೇನ ಆ ಕಡೆ ಏನೋ ದನ ಬಿದ್ದಂಗ ಅದ. ಕರೆಂಟ್ ಬರ ಪಟ್ನ ಏನ್ ಬಿಡ್ತಾನ, ಅವ್ರು ಬರಂಗದಾರ. ಹೋಯ್ ಬಂದ್ರಾತ.
ಬಾ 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 ಮಗಳ, ನಿಮ್ಮ ಹೊಲ ಮುಟ್ಟದಾಗ ನಮ್ ಜನ ಮಸ್ತ್ ಚಟ್ಗೋತ್ ನೋಡು.
ಹಾ ಏನ್ ನಿನ್ನವನ ನಮ್ಮನಿ ಇಲ್ಲೇ ಬಂತ್ ಬಾ.
ಏ ನೀನ್ ಅವನ ತಂದೆ ಅನ್ನೋದು ಖಬರ್ ಐತಿ ನಿನಗ?
ತಂದಿ ಮಗ್ಳಂದ್ರ ದೋಸ್ ಇದ್ದಂಗ ಇರ್ಬೇಕ್ಲೇ, ನಿನಗೇನ್ ಗೊತ್ತೈತ್ ನಡಿ.
ಚಲೋ ಮಗ ಹುಟ್ಟಿದ್ ನಡಿ ಅವನು.
ಓ ಅಪ್ಪ, ನನ್ ಗಂಡ ಬೀಗ ಹಾಕೊಂಡ್ ಎಲ್ಲ ಹೋಗವ್ನೆ.
ಯವ್ವ ಇಲ್ಲೇ ಇಲ್ಲೇ ಹೊಲ್ದಾಗ ಹೋಗಿರ್ಬೇಕು ಬಾರವ, ಬರ್ತಾನ ಬಾವ.
ಹ್ಮ್ ಏ ಅಪ್ಪ, ಏನಂಗ್ ಬಗ್ ಬಗ್ ನೋಡಕತ್ತಿ?
ಯವ್ವ ಮಗ, ಇಂಥ ಮುರುಕ ತಗನ್ಯಾಗ ಜೀವನ ನಡಾಕ್ಸಿದ್ರಿ ನನಗ ಹೇಳಿದ್ರ ಇನ್ ತಗಡಿ ಕಿತ್ತಿ ಆರ್ಸಿ ಹಾಕ್ ಬರ್ತಿದ್ನ ನಾನು.
ಹಾ ಹಾ ಏ ಅಪ್ಪ, ಜಾಸ್ತಿ ಡೌ ಮಾಡ್ಬೇಡ, ನಿಂದೆ ಹರ್ದ್ ಹನ್ನೆರಡ್ ಆಗೈತಿ. ಅದೇ ಮನೆ ಮುಂದೆಗಡೆ ಎರಡು ತಗಡು ಹೋಗ್ಯವಲ್ಲ, ಫಸ್ಟ್ ಅದ್ ರಿಪೇರಿ ಮಾಡ್ಸು.
ಈ
ನೀನ್ ನನ್ ಗಂಡನ್ ವಿಷಯಕ್ ಬರ್ಬೇಡ ಆಯ್ತಾ? ಅವನೇನೋ ಮಾಡ್ಕೊಂಡ್ ಸಾಯ್ತಾನ, ನಿಂದ್ ಏನಲ್ಲಿ?
ಅಲ್ಲವ ಮಗ, ನಂದು ಹರಿದು ಹನ್ನೆರಡದು ಪರವಾಗಿಲ್ಲ ಮಗ, ಮೊದಲು ಅಳಿಯನ್ ಸುದ್ದಿರ್ಬೇಕು ಅಳಿಯಂದ.
ಏನ್ ಬಿಟ್ರೆ ಈ ಡೌ ಮಾಡೋದ್ ಮಾತ್ರ ಬಿಡಲ್ಲ ಅಲ್ವಾ ನೀವೆಲ್ಲ?
ಅದ್ ಹೆಂಗ್ ಬಿಡ್ಬೇಕಾಗಿತ್ತು ಬೇ ಮಗಳ, ಅದು ರಕ್ತದಿಂದ ಬಂದೈತೆ, ರಕ್ತದಿಂದ.
ಹ್ಮ್.
ಅವನವನು ನಮ್ಮ ಅತ್ತಿ ಮಗಳ ನಾಲ್ಕು ದಿನ ಬಂದಿದ್ಲ, ಮಾತಾಡ್ಲಾರ್ದ ಹೋಗ್ಯಾಳಕಿ. ನಾ ಗಂಟು ಬೀಳ್ತನ ಬಾ ಅಂತೇಳಿ ಕೇಸಿ ಗಂಡನ ಮನೆಗೆ ಹೋಗ್ಯಾಳ. ನೋಡಮ್ಮ, ಆಕಿ ಎಲ್ಲಿ ಹೋದ್ರು ಬಿಡ್ತೀನ, ಅವನವನು ಬೆನ್ನ ಹತ್ತೀನಿ ಆಕಿನ. ಎಲ್ಲಿ ಹೋಗ್ಯಾಳ ಆಕಿ? ಬಂದ ಬಿಡ್ತೇನೆ ತಡಿ, ನಿನ್ ತಕ ಬರ್ತೀನಿ.
ಅಬ್ಬಾ ಅಬ್ಬಾ ಬಂದಿದ್ದಂಗ ಅದಾರಲ್ಲ ಇವ್ರಿಬ್ರು. ಇವನು ಬಡಿವಾರದವ ನಮ್ಮ ಮಾವ ಬಂದಿದ್ದಂಗ ಅದಾನಲ್ಲ. ಅತ್ತೋಡು ಅವ್ನು ತೆಲಿಬೇನಿ ಆತ. ಇವನು ಬಂದ್ ಇಟ್ಟ ನಮ್ಮ ಮಗ ಕುಂತ ಇಟ್ಟ ನಿಂಗ್ ಕಣ್ಣು ಆಡ್ಸಿರ್ತಾನ ಮ್ಯಾಗ ತಗಡ ಕಂಡಿರ್ತಾವ ಕಿತ್ತಿರವು. ಮೊನ್ನೆ ಗಾಳಿಗೆಲ್ಲ ಕಿತ್ತಿ ಹರಿದ ಹನ್ನೆರಡು ಆಗಿವು ಮಗ. ಅದನ್ನ ನನ್ನ ಮುಂದೆ ಪುರಾಣ ಓದ ಹೋದ್ರ ಎಂತ ಮಾವ ಗಂಟು ಬಿದ್ದಂತಿ ನಾನು. ತನ ನೋಡಿದ್ರೆ ಏನಿಲ್ಲ ಮಗ, ಬಿಡಪ್ ಕೊಡೋದ್ ಬಿಡಂಗಿಲ್ಲ. ಹೋದಟ್ಟೆ ತಲೆ ತಿಂದಿರ್ತಾನೆ. ಏನಾಗಲ್ಲ ಮೊದಲ ತನ್ನ ಮಗಳು ತಲೆ ತಿಂದಿದ್ರೆ ಬೇಷ್ ಆಗತ್ತ. ನನ್ನ ಕೈ ಬಿಟ್ರೆ ಸಾಕೀಗ. ಇದೇ ಕಡೆ ಕುಂತ ಮೂಲಿ ಕುಂತೈತಾನೆ ಇಲ್ಲಿ ಹೋಗಿ ಮಾತಾಡ್ಸ ನೀರ್ ಅಡಿಕೆ ಸಾಯ್ತಿರ್ತಾವಿಲ್ಲ ಅಂದ್ರ.
ಬಾರಪ್ಪ ಹಳೆದೇವ್ರ, ನಡೆದು ನಡೆದು ನನ್ನ ಜೀವನ ಸತ್ತು ಹೋಗೈತಿ. ಗಾಡಿ ತರಕ್ ಏನಾಗಿತ್ತು ನಿನಗ?
ಗಾಡಿಯ ಕೊಡಿಸಿಟ್ಟಲ್ಲ, ಗಾಡಿ ತೊಗೊಂಬರ್ತೀನಿ. ಎಷ್ಟು ನಾಚಿ ಇರ್ಲಾರ್ದಂಗೆ ಕೇಳ್ತಾ ನೋಡ. ಏಯ್ ಕಬ್ರಿಗಡಿ ಸುಮ್ ಕುಂತಿಯಲ್ಲ, ಹೇಳ್ಬೇಕಿಲ್ಲ ನಿಮ್ಮ ಅಪ್ಪಗ.
ಏ ಸುಮ್ನಿರಿ, ಯಾಕ ಅವ್ನ್ ಜೋಡಿ ಜಗಳ ಮಾಡ್ತೀರಿ? ಆ, ಅಲ್ಲ.
ಹಾ ಅಲ್ಲ, ನಿಂದೇನು ಒಣ ಇದು?
ಏನ
ಎರಡ್ ದಿನ ಆ ಕಡೆ, ಎರಡ್ ದಿನ ಈ ಕಡೆ.
ನನಗ ನಮ್ಮಪ್ಪ ಅಂದ್ರೆ ಇಷ್ಟ, ಅವ್ರನ್ ಬಿಟ್ಟು ಇರಕ್ ಆಗಲ್ಲ. ಅಲ್ಲಿ ಎರಡ್ ದಿನ ಇರ್ತೀನಿ, ನಿಮ್ಮನ್ ನೋಡ್ಬೇಕ್ ಅನಸ್ದಾಗ ಇಲ್ಲಿಗ್ ಬರ್ತೀನಿ, ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ.
ಇದು ತಂದೆ ತಕ್ಕ ಮಗಳಂದ್ರ
ಹ್ಮ್.
ಎಷ್ಟು ನಾಚಿಗಿಲ್ಲ ಅದ ನೋಡು. ಅದಕ್ಕೂ ನಾಚಿಗಿಲ್ಲ ಅಂದ್ರೆ ಇದಕ್ಕೂ ನಾಚಿಗಿಲ್ಲ. ಬೀಜದಂಗ್ ಬೆಳೆ.
ಬೀಜ ಹೆಂಗೈತ್ ನಂದು?
ಏ ಬಾರಿ ಬೀಜ ಅಲ್ಲ. ಏನ್ರ ಬರ ತಿಂದು ಬಂದಿರೇನಿಲ್ಲ?
ಏನಿಲ್ಲ, ನಮ್ಮಪ್ಪ ಹಂಗೆ ಕರ್ಕೊಂಡ್ ಬಂದಾನೆ, ಮನೆಗ್ ಮಾಡಿರ್ತಾರಂತ ಹೊಟ್ಟೆ ಹಸಿಯಾಕತ್ತೈತಿ. ಬುತ್ತಿ ಏನಾರ ಕಟ್ಕೊಂಡ್ ಬಂದಿರೇನ?
ಬಿತ್ತಿ ಬಿತ್ತಿ ತೊಗೊಂಬಂದಿನಿ. ಲೀಟ್ರ್ ನಾಯಿ ತಿಂತ ಒಂದ್ ನಾಯಿದೊಂದು ಕಾಟನ ಅಲ್ಲಿ ಗಿಡಕ್ಕೆ ಕಟ್ಟಿ ಬಂದಿ, ಹೋಗಿ ತೊಗೊಂಬರ್ಲಾ?
ಹಾ ತಗೊಂಬೋಗ್, ಹೊಟ್ಟೆ ಹಸಿಯಾಕತ್ತೈತಿ.
ಕುಂತಿರ್ತ್ಯಾ?
ಹ್ಮ್
ಹಾ ಹಳದೊಂದ್ ಮಾಡ್ತಾವ ಮೂತಿ ಗಂಟಾಗಿದಾಗ ಗೊತ್ತಾತ ಹೊಟ್ಟೆ ಹಸೈತಂದ್ರ.
ಹ್ಮ್.
ಇದು ಬಡಿವಾರ ಮಾತಾಡ್ತಾ ಒಂದಿಟ್ಟು ತಿನ್ಸಂಬರಕ್ ಬರ್ಲನ ಇಲ್ಲಿ? ಬಡಿವಾರ ಕೇಳ್ಬೇಕೈತಿ. ಹೋಗಿ ಬುತ್ತಿ ತೊಗೊಂಬರ್ತಿ, ಕುಂತಂದಿರ್ತ್ಯಾ?
ಹಾ ಆತ್ ಆತ್
ಹಾ ಹಾ
ಹೊಟ್ಟಿ ತುಂಬಾ ಊಟ ಮಾಡೀವಿ, ಆದ್ರ ಅಲ್ಲಿಂದ ನೋಡ್ಕೊಂಡ್ ಬರಕ ಎಲ್ಲ ಕರಿಗೆ ಹೋಗುತ್ತೆ. ಮತ್ತೆ ಇರ್ತ ಹೊಟ್ಯಾಗ.
ನೋಡು, ಹೇಳಿ ನಿಮ್ಮಪ್ಪಿನ ಬಡಿವಾರನ ಬಿಡೋದು ತಿಂದೀವಿ ಅನ್ನೋದು.
ಆತ್ ಬಿಡಿ, ಎಷ್ಟ್ ಜಗಳ ಮಾಡ್ತೀರಿ ನಿಮ್ಮ ಅಪ್ಪನ್ ಜೋಡಿ.
ಆಯ್ತು ಕುಂತಂದಿರ, ಜಲ್ದಿ ತೊಗೊಂಬರ್ತನ.
ಹಾ ಆತ್ ಆತ್.
ಬಾ ಬಾ ಬಾ, ಈಕಿ ಇಲ್ಲೇ ಹೊಲ್ದನ್ ಮನ್ಯಾಗ ಇದ್ದಂಗ ಅದಾಳಲ್ಲ ಈಕಿ.
ಏ ಅಪ್ಪ, ಇವ ಯಾಕ್ ಬಂದ? ಜಗ್ಲ ಗಿಗ್ಲ ಮಾಡಕ್ ಬಂದ ಏನೋ ಗೊತ್ತಾಯ್ತಾ ಇಲ್ಲ.
ಎಲ್ಲಾ ಇವನು ಅವನು ಈ ಸುಳ ಮಗ ಯಾಕೆ ಬಂದ?
ನೋಡೋಣ, ಊರಾಗ ಆಗಿದ್ರ ಜಗಳ ಆಗೋ ಪಕ್ಕಿ ಇದ, ಇಲ್ಲ ಅಂದಿದ್ರ ಇಲ್ಲೇ ಆಗಿದ್ದ ಬೇಷಾತು. ಊರಾಗ ಆಗಿದ್ರ ಊರ್ ಮಂದಿ ಕಲ್ಸಿ ನೋಡಂಗ ಆಕಿತ್ತು. ಇಲ್ಲೇ ಇಕ್ಕಿದ ಮ್ಯಾಟ್ರ್ ಬಗೆಹರಿಸಿ ಏನ್ ಅನ್ನೋ ತಿಂಡಿ ಇಲ್ಲೇ ತೀರಿಸ್ಕೊಂಬಿಡಮ್ಮ. ಹೋಗುಮ್ ತಡಿ ಅಕ್ಕಿ ತಾಕ. ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ಯಾಕ ಮುತ್ತ ಇಲ್ಲಿ ಬಂದೆ? ಯಾಕ ಮಗನ ಮುಕ್ಳಿ ಕಟ್ತಿದ್ದೇನ?
ಅಲ್ಲ, ನಾಲ್ಕ್ ದಿನ ಬಂದಿದ್ಲಕ್ಕಿ ತವ್ರ ಮನಿಗೆ, ಅಲ್ಲೇ ಬಿಡ್ಬೇಕಿಲ್ಲ.
ಯಾಕೋ ಮಾವ ಯಾಕಂಗ ಆಡಕತ್ತಿ? ನನ್ ಮದ್ವೆ ಆಗ್ ಬಂದ್ಮೇಲೆ ಮತ್ ನಿಂದೇನಲ್ಲಿ ತಿಂಡಿ?
ನಿನಗ ಗೊತ್ತಿಲ್ಲ ಸುಮ್ಮಿರೋ. ಮಾವ ಮೊದಲ ನಿನ್ ನನಗ್ ಕೊಡ್ತನಂತೆ ಸಣ್ಣ ಕಿರಾಗ ಹೇಳ್ಯಾನ, ಈಗಿದ್ರ ಬದ್ಲೇರಿ ಕೊಟ್ಟಾನ.
ಹಾ ಸಣ್ಣ ಆತು, ಸಣ್ಣಕ್ಕಿರೋವಾಗ ಹೇಳೋನ್ ನಮ್ಮಪ್ಪ, ಈಗ ನಾನ್ ನಿನ್ನ ಮದ್ವೆ ಆಗಿದ್ದೀನಾ? ಇಲ್ಲ ತಾನೇ. ನಾನ್ ಇವನನ್ ಮದ್ವೆ ಮಾಡ್ಕೊಂಡ್ ಬಂದಿನಿ, ಇದು ನನ್ ಗಂಡನ್ ಮನೆ, ಸುಮ್ನೆ ಕಿರಿಕ್ ಮಾಡಕ್ ಹೋಗ್ಬೇಡ, ಹೆಂಗೋ ಹಂಗ್ ನಡೀತಾ ಇದೆ ನಮ್ ಜೀವನ, ಅದಕ್ಕೆ ನೀನ್ ಕಲ್ ಹಾಕಕ್ ಬರ್ಬೇಡ, ಸುಮ್ನೆ ಗಾಡಿ ತಗೊಂಡ್ ಹೋಗ್ ನೀನು.
ನನಗೇನು ಗೊತ್ತಿಲ್ಲ, ನಿನ್ ಗಂಡಿಲ್ಲ, ನಿನ್ ಜೊತೆ ಮಾತಾಡಂಗಾಗೈತಿ, ಮಾತಾಡವ ನಾನ.
ನನ್ ಗಂಡ ಇಲ್ಲಿ ಅದನ, ಅಲ್ಲಿ ಊಟ ತರಕ್ ಹೋದನ, ಇವಾಗ ಹೋಗ್ ಬರ್ತಾನ ಒಂದ್ ಸ್ವಲ್ಪ ಹೊತ್ತು.
ಊಟ ತರಕ್ ಹೋಗ್ಯಾನಲ್ಲ ಬಿಡು, ಅವ ತರ ಮಟ ಮಾತಾಡ್ತೀನಿ.
ಇಲ್ಲ ಪಕ್ಕದ ಹೊಲಕ್ ಹೋಗೋನಷ್ಟೇ. ಅವ್ನ್ ಬಂದಾಗ ಸುಮ್ನೆ ನೀನ್ ಇಲ್ಲಿ ಬಂದ್ಬಿಟ್ಟು ಕುಡ್ದ್ ಬಂದ್ಬಿಟ್ಟು ಜಗಳ ಮಾಡ್ಬೇಡ.
ನಿಮ್ಮ ಅಪ್ಪನ ಕುಡಿಯಂಗ್ ಮಾಡಿದ್ದು, ನಿನ್ ಕೊಡ್ಲಿಕ್ಕಂತಂದ್ರ ನಾ ಯಾಕ್ ಕುಡಿತಿದ್ದೆ? ನಾನು ಕೊಟ್ಟು ಬಿಟ್ಟಿದ್ರ.
ಅದೆಲ್ಲ ನನಗ್ ಗೊತ್ತಿಲ್ಲ. ನಾನೇನ್ ಕುಡಿ ಅಂತೇಳಿ ನಮ್ಮ ಅಪ್ಪ ಏನಾರ ಕುಡಿ ಅಂತೇಳಿ ನಿನಗ್ ಖರ್ಚಿಗೆ ಕಾಸು ಕೊಟ್ಟಿದ್ದೀನಾ? ಇಲ್ಲ ತಾನೇ. ಮದ್ವೆ ಆಗ್ಬೇಕಿತ್ತು, ಅನಿವಾರ್ಯ ಆಗಿಲ್ಲ, ಅದ್ ಹಣೆ ಬರ್ ಏನ್ ಮಾಡಕ್ಕಾಗುತ್ತೆ? ಈಗ ನಾನು ಮದ್ವೆ ಆಗಿದ್ದೀನಿ, ಇವಾಗ ನಾನ್ ಚೆನ್ನಾಗಿದ್ದೀನಿ, ನಿಂದೇನಲ್ಲಿ?
ಹಾ, ನೀ ತಿಂಡಿಗೆ ನೀ ಕುಡ್ದಿ, ನಾವೇನ್ ಮಾಡ್ಬೇಕು ಹೇಳ?
ಹೌದಪ್ಪ ಮಾವ, ನನ್ ತಿಂಡಿಗೆ ನಾ ಕುಡ್ದಿನಿ. ನೀ ಯಾವಾಗ ನನ್ನ ಮಗಳು ಕೊಡ್ಲಿಲ್ಲ ಅವಾಗ ನನ್ನ ಪಾಲಿ ಸತ್ತು ಹೋದ್ನಿ. ನಿನ್ನ ಮಗಳ ಜೊತೆ ಮಾತಾಡೋದೈತಿ, ನಾ ಮಾತಾಡವನ.
ನೋಡ್ ಮಾವ, ನನಗ ಆಲ್ರೆಡಿ ಮದ್ವೆ ಆಗೈತಿ, ನನ್ ಗಂಡ ಇಲ್ಲೆಲ್ಲ ಹೊರಗಡೆ ಹೋಗಿದ್ದಾನೆ, ಅವ್ನ್ ಬರೋ ವರ್ಷದೊಳಗಡೆ ನೀವ್ ಇಲ್ಲಿನ ಜಾಗ ಖಾಲಿ ಮಾಡು. ನನಗ್ ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ, ನಿನ್ ಕೈ ಮುಗಿತೀನಿ, ನನ್ ತಾಳಿ ಹರಿದು ನನ್ ಗಂಡ ಕೈ ಕೊಡ್ತಾನ ಅಷ್ಟೇ. ನೀನ್ ಜಾಸ್ತಿ ಮಾತಾಡಿದ್ರೆ ಪ್ಲೀಸ್ ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೊರಟೋಗು.
ನಾ ಹೇಳೋದರ ಕೇಳು, ನಿನ್ ಜೊತೆಗೆ ನಾ ಮಾತಾಡ್ಬೇಕು ಎಷ್ಟೊತ್ತಿದ್ರು.
ನಾನೇನು
ನಾಕ ಮಾತು ಅವ ಬರತನ ಮಾತಾಡಮ್ಮ.
ಅವ್ನ್ ಇಲ್ಲೇ ಬಂದ್ಬಿಡ್ತಾನೆ, ಬಂದ್ಬಿಟ್ಟು ಯಾರು ಏನು ಅಂತ ಹಿಂಗ್ ಸಾವಿರ ಕ್ವಶನ್ ಕೇಳ್ತಾನೆ. ಮೊದ್ಲೇ ನಮ್ಮ ಅಪ್ಪನ್ ಕಂಡ್ರೆ ಕಯ ಕಯ ಅಂತಾನೆ, ನೀನ್ ಬಂದ್ಬಿಟ್ಟು ಸುಮ್ನೆ ಜಾಸ್ತಿ ಮಾತಾಡಿದ್ರೆ ಸುಮ್ನೆ ಅನುಮಾನ ಕ್ರಿಯೇಟ್ ಆಗುತ್ತೆ. ನಿನ್ ಕೈ ಮುಗಿತೀನಿ, ನಿನ್ ದಮ್ಮಯ್ಯ ಅಂತೀನಿ, ಪ್ಲೀಸ್ ಮಮ್ಮ ಇಲ್ಲಿಂದ ಹೊರಟೋಗ್ ಮಮ್ಮ ಪ್ಲೀಸ್.
ಅಲ್ಲ, ನಿಮ್ ಮಾವ ಅಂತ ಹೇಳ.
ನಮ್ ನೀ ನೀನ್ ಸುಮ್ನೆ ಮಾಮ ಆದ್ರೆ ಏನೋ ಒಂದ್ ಮಾತಾಡ್ಬೋದು, ನೀನ್ ಕುಡ್ಕೊಂಡ್ ಬಂದ್ರೆ ನಮ್ ಗಂಡ ಮದ್ವೆ ಸರಿ ಇಲ್ಲ ಸರಿ ಇಲ್ಲ ಅಂದ್ರೆ ಜಾಸ್ತಿ ಕ್ವಶನ್ ಕೇಳ್ತಾನೆ, ಅದ್ರ ಸಂಬಂಧ ಹೇಳಕತ್ತೀನಿ ಅಷ್ಟೇ.
ಸ್ವಾದರ ಮಾವದಿನ ಹೇಳ್ಬೇಕಪ್ಪ.
ಅಪ್ಪ ನೀನಾರ ಮಾತಾಡಪ್ಪ ಸ್ವಲ್ಪ.
ಸ್ವಾದ್ರ ಮಾವ ಸಾಕಿದ್ ನಾಯಿ, ನಡಿ ಮುಚ್ಕೊಂಡ್ ನಡಿ ಮನೆಗೆ.
ಏ ಹೋಗಲ್ ಮಾವ, ನೀ ನನ್ ಜೊತೆ ಮಾತಾಡಬೇಡ ಅಷ್ಟ. ಗಪ್ ಇರ್ಬೇಕ್ ನೀ, ಗಪ್ ಇರ್ಬೇಕಂಗ ಗಪ್ಪ ಇರ್ಬೇಕ. ನಾ ಏನಿದ್ರು ಮಾತಾಡೋದ್ ನಿನ್ ಮಗಳ ಜೊತೆ ಮಾತಾಡತ್ತೀನಿ, ನಿನ್ ಜೊತೆ ಮಾತಾಡತ್ತಿಲ್ಲ.
ಏ, ಮಾವ ಪ್ಲೀಸ್ ಮಾಮ, ನೀನ್ ಇಲ್ಲಿ ಹೋಗು, ನನ್ ಗಂಡ ಬರ್ತಾನೆ, ನನ್ ಪ್ಲೀಸ್ ಇದನ್ ಕಾಪಾಡು ನೀನು.
ಹೇಳದ್ ಅರ್ಥ ಆತಿಲ್ಲ? ಬರ್ಲ್ಯಾವ ಬರ್ಲ್ಯಾವ, ಅವನ್ ಜೊತೆಗೆ ಮಾತಾಡೋದೈತ್ ಬರ್ಲ್ಯಾವ.
ಏನ್ ಮಾತಾಡ್ತೀಯ ಅವ್ನ್ ಜೋಡಿ ನೀನು?
ಏನ್ ನಮ್ಮ ಅತ್ತಿ ಮಗಳ ಅಂತ ಮಾತಾಡ್ತಾನ?
ಅತ್ತಿ ಮಗಳು ಮದ್ವೆ ಆದ್ಮೇಲೆ ಯಾವ್ದೇ ಸಂಬಂಧ ಆಗಿರ್ಬೋದು ದೂರ ಇದ್ರೇನೆ ಒಳ್ಳೇದು, ಅದ್ ನಿನಗ್ ಗೊತ್ತಿರ್ಬೇಕಲ್ವಾ? ಇವಾಗ ನನಗ್ ಮದ್ವೆ ಆಗೈತಿ, ನನ್ ಗಂಡ ಅದನ, ನೀನ್ ಸುಮ್ನೆ ಹಿಂಗ್ ಬಂದ್ ಮಾತಾಡಿದ್ರೆ ಅವ್ನ್ ಅನುಮಾನ ಪಡಲ್ವಾ? ನಿನಗ್ ಇಷ್ಟ ಇಲ್ವಾ ನಾನ್ ಚೆನ್ನಾಗಿರೋದು?
ಅದ್ ಹನ್ನೆರಡ್ ಆಗಲ್ದಕಪ್ಪ, ಸುಮ್ನೆ ನನ್ ಜೊತೆ ಬಂದ್ಬಿಡು, ಆರಾಮ್ ಜೀವನ ಮಾಡೋವಂತ.
ನನ್ಗ ಆಲ್ರೆಡಿ ಮದ್ವೆ ಆಗೈತೆ ಮಾಮ, ಏನ್ ನಿನ್ನವು ನಿನಗ್ ಅರ್ಥ ಆಗ್ತಿಲ್ಲ ನನ್ ಬಡ್ಕೊಂತಿರೋದು?
ಅವನ್ ಕೂಡಿ ಅದು ಹೋಲಿ, ನಂದೆಲ್ಲ ತಲಿ ಸುದ್ದಿಲ್ಲ ಈಗ ಬಿಸಿಲಾಗ.
ಯಪ್ಪಾ, ನಾನು ನಿನಗ ತಲಿ ಸುದ್ದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಂಗ್ ಸುದ್ದಿಲ್ಲ. ನೀವ್ ಹೋಗ್, ನೀನ್ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡು, ನನ್ ಗಂಡ ಬರ್ತಾನ.
ನಾ ಹೋಗಲ್ಲ, ಹೋಗಲ್ಲ ಅಂದ್ರ ಹೋಗಲ್ಲ.
ಎಂತ ಹಣೆ ಬಾರ ಆಗೋತಪ್ಪ ನಂದು ಅಂತೀನಿ ನಾನು. ಆದ್ರೂ ನನಗ ನನ್ನ ಹೆಂಡತಿ ಮೇಲೆ ಮೊದಲಿಂದನೂ ಸಂಶಯ ಇತ್ತು, ಈಕ ಯಾಕೆ ಎಂಟು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ತನ್ನ ತವ್ರ ಮನೆಗೆ ಹೋಗಿ ಬರ್ತಾಳ ಅಂತ. ಆಕೆ ಹೇಳ್ತದ್ದು ನಾಟಕ ಮಾಡಿ ಭಾರಿ ನಾಟಕ ಮಾಡಾಕಿ. ಆದ್ರ ಆಕಿ ಇಲ್ಲ, ನಮ್ಮ ಅಪ್ಪ ನಮ್ಮ ದ್ಯಾಸಕ್ಕರ ಹೋಗಿ ಬಂದ್ಬಿಡ್ತೀನಿ, ಅಲ್ಲಿ ಆಡ್ದನ ಇಲ್ಲಿ ಆಡ್ದನ ಅಂತ ಹೇಳಾಕಿ. ಮ್ಯಾಟ್ರ ಅದಲ್ಲ. ಅಂದ್ರ ಈಗ ಬಂದು ಇಷ್ಟೊತ್ತನ ಮಾತಾಡಿದವ ಅವ್ರ ಸ್ವಾದ್ರ ಮಾವಂದಂಗ ಆತು. ಮೊದಲ ಅವ್ ಕೊಡ್ತೀನಿ ಅಂದ್ರೆ ಏನಾಗೈತೆ ಮ್ಯಾಟ್ರ, ಇವ್ರು ಮುರ್ಕೊಂಬಿಟ್ಟಾರ. ಆದ್ರ ಅವ ಕೈನ ಬಿಡೋಲ್ಲ. ಇಲ್ಲಿ ತನ ಬಂದನಂದ್ರ ಎಲ್ಲ ಹದಿಗೆಟ್ಟು ದಗದಿದ. ಏನಾರ ನಮ್ಮ ಮನ್ಯಾಗ ನಮ್ಮ ಅಣ್ಣ ತಮ್ಮರಿಗೆ ಗೊತ್ತಾರ ನನ್ನ ಮನೆ ಬಾಳ್ಯಾಗ ಹೆಂಗಿದೆ, ನನ್ನ ಬಾಳ್ಯಾಗ ಗತಿ ಹೆಂಗ, ಭಾಳ ಕೆಟ್ಟ ಅನಾಹುತ ಆಗಿ ನೋಡಮ್ಮ. ಈಗ ಅವ್ರ ತಾಲಿ ಹೋದ್ರ ಏನು ಅವ ಯಾರಂತ ಪರಿಚಯ ಮಾಡ್ತಾರಂತ ನೋಡ್ಯಾ ಬಿಡಮ್ಮ, ಅದೊಂದು ಆಗೇ ಹೋಗ್ಲಿ. ಯಾಕೆ ಸಪ್ಪ ಕುಂತಂದಿಲ್ಲ, ಏನಾತ?
ಯಾಕೂ ಇಲ್ಲ, ನಾನ್ ಚೆನ್ನಾಗಿದ್ದೀನಿ.
ಇವ ಯಾರು ಇಲ್ಲಿ ಬಂದು ಕುಂತಾನಲ್ಲ?
ಇವ್ರು ಯಾರಂತ ಗೊತ್ತಿಲ್ಲ, ಅದು ನಿಮ್ಮನ್ನೇ ಕೇಳ್ಕೊಂಡ್ ಬಂದಿವ್ರು, ಯಾರಂತ ಕೇಳಿ.
ಅಲ್ಲ, ನಿಮ್ಮ ಮಾವ ಅಂತ ಹೇಳಲ್ಲ,
ಏ ಇಲ್ಲ ಇಲ್ಲ, ನೀ ಯಾವಾಗ ನನ್ ಮಾಮ ಆಗಿದಿ? ಇವ್ರು ಯಾರು ನನಗ್ ಗೊತ್ತಿಲ್ಲ, ನಿಮ್ಮನ್ನೇ ಕೇಳ್ಕೊಂಡ್ ಬಂದಿದ್ರು. ಒಂದ್ಸಲ ನೀವು ಮಾತಾಡಿ, ಯಾರಂತ ನನಗ್ ಗೊತ್ತಿಲ್ಲ.
ಸುಳ್ಳು ಯಾಕೆ ಹೇಳ್ತಿದಿ?
ನಾನೇ ಯಾವಾಗ ಸುಳ್ಳು ಹೇಳ್ತಾ ಇದೀನಿ? ಇರೋದೇ ಅಪ್ಪ ಹೇಳಪ್ಪ ನಿನಗಂತ, ಯಾರಂತ ಗೊತ್ತಿಲ್ಲ.
ಅವ್ರು ಅಳ್ದವ್ರ ಅವ್ರು ಯಾರಂತ ಗೊತ್ತಿಲ್ಲ, ಸುಮ್ನೆ ನಾಟಕ ಮಾಡ್ತಾನ ನಮ್ ಮುಂದ.
ಸಾಕು ಮಾವ, ನೀ ಏನು ಮಾತಾಡಕ್ ಹೋಗ್ಬೇಡ, ನೀನು ಮಾತಾಡಕ್ ಹೋಗ್ಬೇಡ. ನೀವ್ ಇಷ್ಟತನ ಏನು ಮಾತಾಡಿರಿ ಅನ್ನೋದನ್ನ ಎಲ್ಲ ಕೇಳ್ಸಂದಿನಿ. ಎಷ್ಟ್ ದಿವ್ಸದಿಂದ ನಡೆದೈತದ? ಆ
ಹ್ಮ್.
ನೀ ಅಂದ್ರ ಇಷ್ಟ್ ದಿವ್ಸ ಬರೇ ಹಬ್ಬಕ್ಕೆ ಹೋಗಿ ಬರ್ತೀನಿ ಅಂದ್ರೆ ಎಂಟು ದಿನಕ್ಕೊಮ್ಮೆ ಹೋಗಿ ಬರ್ತಿದ್ದಲ್ಲ, ಬರೇ ಇದಕ್ಕ ಹೋಗ್ತಿದ್ದೆ ಅಂದಂಗ ಆತ.
ಇಲ್ಲ, ಅದು ನಾನೇನು ಮಾ
ನೀ ಮಾತಾಡ್ಬೇಡ, ಮಾತಾಡ್ರ ಅಲ್ಲೋ ಸುಯಿದ್ರು ಕೊಡು. ಏ ಮಾವ, ನಿನ್ ಈಗ ಮರ್ಯಾದೆ ಕೊಟ್ಟೇಳಾಕೇನಿ. ಈಗ ಊರನ ಮನ್ಯಾಗ ಆಗಿದ್ರ ನಿಮ್ ಕತ್ತಿನ ಬೇರೆ ಆಕಿತ್ತ. ಮರದಿಲ್ಲಸಿ ಹೇಳಾಕತ್ತೀನಿ, ನೀವೇನಿದ್ರೆ ಇಲ್ಲಿಂದ್ರ ಹಿಂಗ ನಿನ್ನ ಮಗಳನ್ ಕರ್ಕಂದ್ ನಿಮ್ ಊರಿಗೆ ಹೋದ್ರ ಮರಾದಿ. ಊರ್ ಕಡೆ ಏನಾರ ಕಾಲಿಟ್ರ ಮತ್ತೆ ನೀನು ನಿನ್ನ ಮಗಳು ಇಬ್ರು ನಿಮ್ಮೂರ್ ಸೇರಂಗಿಲ್ಲ ನೋಡು. ನಮ್ ಮನಿ ಕಡೆ ಕಾಲಿಡ್ಕೊಬಿಡಿ, ಸೀದಾ ನಿಮ್ ಮಗಳ ನಿಮ್ಮೂರಿಗೆ ಕರ್ಕೊಂಡ್ ಹೋಗು. ನಾಚಿಕೆರ ಬರ್ತಿಲ್ಲ.
ಅಲ್ಲ, ಒಂದ್ ಮಾತ್.
ಏಯ್ ಮಾತಾಡ್ಬೇಡ ನೀನು. ಬಂದನಲ್ಲ ನಿಮ್ಮ ಮಾವ, ಹೋಗ ಅವನು ಕೂಡ ನಾಳಾಗಿ.
ನಿನಗೆ ಇವಾಗ ಸಮಾಧಾನ ಆಯ್ತಲ್ವಾ? ಹಾಲ್ ಕುಡ್ದಷ್ಟ್ ನೆಮ್ಮದಿ ಆಯ್ತಲ್ಲ? ನೀನ್ ಈ ಕೆಲ್ಸ ಮಾಡೋದಕ್ಕೆ ಅಲ್ಲಿಂದ ಇಲ್ಲಿಗ್ ಬಂದಿದ್ದ?
ಹೌದು, ನನಗ್ ಇದ ಬೇಕಾಗಿದ್ದು, ಇದ ಬೇಕಂತನ ಬಂದೀನಿ. ಯಾವಾಗಿದ್ರು ನೀ ಮತ್ತ ಹೊಳ್ ನನ್ನ ಊರಿಗೆ ಬರ್ಬೇಕ್ ನೀನ.
ಅಷ್ಟೊಂದೆಲ್ಲ ಆಸೆಲ್ಲ ಇಟ್ಕೊಳಕ್ ಹೋಗ್ಬೇಡ. ನಾನ್ ನಿನ್ ಜೊತೆ ಬಂದು ಸಂಸಾರ ಮಾಡ್ತೀನಿ ಅಂತ ಕನ್ಸು ಕಾಣಕ್ ಹೋಗ್ಬೇಡ, ಆಯ್ತಾ? ನಾನ್ ಇವಾಗ ಹೋಗಿ ನನ್ ಗಂಡನ್ ಕಾಲಿಗ್ ಬಿದ್ದು ನನ್ನಿಂದ ತಪ್ಪಾಯ್ತು, ಇನ್ಮೇಲೆ ಅಂತ ಕೆಲ್ಸ ಎಲ್ಲ ಮಾಡಕ್ ಹೋಗಲ್ಲ ಅಂತ ಅವನ್ ಜೊತೆ ಕ್ಷಮೆ ಕೇಳ್ತೀನಿ ಹೊರ್ತು ನಿನ್ ಜೊತೆ ಮಾತ್ರ ಬರಲ್ಲ ನಾನು.
ಶಂಸಾಕ ಅವಾಗೇನ್ ತೆಲಿಗಿಲಿ ಕೆಟ್ಟತನ? ಹೋಗಲಿಗೆ ಕಾಲ ಮರಿ ತೊಗೊಂಡ್ ಬಡಿತಾನವ.
ಅವ ಯಾಕ್ ಬಡಿತನ ಅಂತ ಕೆಲ್ಸ ನಾನೇನ್ ಮಾಡಿದೀನಿ? ನೀನ್ ಅಷ್ಟೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು.
ಇಲ್ಲೆಲ್ಲಾ ಮಾತಾಡಿದ್ದು ಮಗ್ಗಲಿಂತ ಎಲ್ಲಾ ಕೇಳ್ಸ್ಕೊಂಡ್ಬಿಟ್ಟಾನವ. ಹೆಂಗಿದ್ರು ನೀ ನನ್ ತಕ ಬರ್ಬೇಕು, ಅವ ಅಂತೂ ಕರ್ಕೊಂಡ್ ಹೋಗಂಗಿಲ್ಲ. ಏನ ನೀ ಹೆಂಗಿದ್ರು ಬಂದ ಬರ್ತಿ, ನೀ ಬರತನ ನಾ ದಾರಿ ಕಾಯ್ತಿರ್ತೀನಿ. ಹೆಂಗಿದ್ರು ಬಂದ ಬರ್ತೀನಿ, ನೋಡಮ್ಮ ಎಲ್ಲಿಗ್ ಹೋಗ್ಕಿದ್ ಹೋಗು. ಮಕ ಏನ್ ನೋಡ್ತಿದಿ? ಸುಮ್ನೆ ವಿಚಾರ ಮಾಡ್ಕೊಂತ ಕುಂತ್ರ ಉಪಯೋಗ ಇಲ್ಲ. ನನ್ನಿಂದ ಬಾ, ರಾಣಿಗತೆ ನೋಡ್ಕೊಂತೀನಿ. ಏನ್ ವಿಚಾರ ಮಾಡಿದ್ರು ಉಪಯೋಗ ಇಲ್ಲ, ನಿನ್ ದಾರಿನ ಕಾಯ್ತಿರ್ತೀನಿ, ಬಾ ಬಾ.
ಏ ಅಪ್ಪ, ನೀನ್ ಅವತ್ ಕೊಟ್ರ ಮಾತ್ಗೆ ಅದೇ ಅಳಿಯಿನಿಂದ ನನ್ ಜೀವನ ಇವತ್ ಹಾಳಾಗ್ತಾ ಇದೆ.
ಯಾವ ಮಗಳ, ಅದೆಲ್ಲ ನೀ ತಲಿ ಕೆಡ್ಸ್ಕೋಬೇಡ. ನನ್ನ ಅಯ್ಯನ ಕೈ ಕಾಲು ಮುಗ್ದ ಮನೆಗೆ ಕಳ್ಸಿಬಿಡ್ತೀನಿ ನಡಿ.
ನಡಿ ಹೋಗೋಣ.
ತಗೋ ಬ್ಯಾಗ್ ತಗೋ ಮಗ.